Hi, hello friends, welcome back to my channel. ಇವತ್ತೊಂದು ಸಿಂಪಲ್ ಆಗಿರುವಂತಹ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಅದು egg biryani. ಯಾವ ರೀತಿಯಾಗಿ ಸಿಂಪಲ್ ಆಗಿ ಮಾಡೋದು ಅನ್ನೋದನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟಿಗೆ ನಾನಿಲ್ಲಿ ಒಂದು 6 ಮೊಟ್ಟೆನ ಬೇಯಕ್ಕೆ ಇಡ್ತಾ ಇದ್ದೀನಿ. ಇದ್ರ ಜೊತೆ ಈರುಳ್ಳಿ ಸಿಪ್ಪೆ ಹಾಕೊಂಡ್ರೆ ಮೊಟ್ಟೆ ಒಡೆಯಲ್ಲ ಅನ್ನೋದು. ಈರುಳ್ಳಿ ಸಿಪ್ಪೆ ಇಲ್ಲಾಂದ್ರೆ ಕಲ್ಲುಪ್ಪು ಯಾವ್ದು ಬೇಕಾದ್ರೆ ಸೇರಿಸ್ಕೋಬಹುದು. ನಾನಿಲ್ಲಿ ಒಂದು 6 ಮೊಟ್ಟೆ ತಗೊಂಡು ಈ ರೀತಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟ್ ಆಗಿ ಸಿಪ್ಪೆ ಬಿಡಿಸಿ ಎತ್ತಿಕ್ತೀನಿ. ಈಗ ಒಂದು ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆ ಇಲ್ಲಾಂದ್ರೆ ತುಪ್ಪ ಯಾವ್ದು ಬೇಕಾದ್ರೂ ನೀವು ಸೇರಿಸ್ಕೋಬಹುದು. ನಾನಿಲ್ಲಿ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೊಂಡು 1 ಸ್ಪೂನ್ ಅಷ್ಟು ನಾನು ಸೋಂಕಾಳು ಬರುತ್ತಲ್ಲ ಅದನ್ನ ಹಾಕೊಂಡು, ಹಾಗೆ ಸ್ಪೈಸಸ್ ಇಲ್ಲಿ ಚಕ್ಕೆ, ಲವಂಗ, ಏಲಕ್ಕಿ ಮತ್ತೆ ಮರಾಠಿ ಮೊಗ್ಗೆಲ್ಲ ಬರುತ್ತಲ್ಲ ಅದನ್ನ ಹಾಕಿ, ಒಂದೇ ಒಂದು ಪಲಾವ್ ಎಲೆ 2 ಪೀಸ್ ಆಗಿ ಕಟ್ ಮಾಡಿ ಹಾಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಇವಾಗ ಒಂದು ದಪ್ಪು ಸೈಜು ಈರುಳ್ಳಿನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈರುಳ್ಳಿ ಜಾಸ್ತಿ ಆಗ್ತಷ್ಟು ಬಿರಿಯಾನಿ, ಯಾವುದೇ ಬಿರಿಯಾನಿ ಆದ್ರೂ ತುಂಬಾನೇ ಚೆನ್ನಾಗಾಗುತ್ತೆ. ಬಟ್ ಈರುಳ್ಳಿ ಏನಂದ್ರೆ ಬ್ರೌನ್ ಕಲರ್ ಹಾಕ್ಬೇಕು, ಅಷ್ಟು ಫ್ರೈ ಮಾಡ್ಬೇಕು ನೀವು. ತುಪ್ಪ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ತುಪ್ಪ ಏನ್ ಸೇರಿಸ್ಲಿಲ್ಲ. ಹಾಗೆ ಈರುಳ್ಳಿ ಒಂದ್ ಸ್ವಲ್ಪ ಎಲ್ಲ ಕಲರ್ ಚೇಂಜ್ ಆದ್ಮೇಲೆ ಇವಾಗ ಒಂದು ಮೀಡಿಯಂ ಸೈಜ್ ಟೊಮೊಟೊನ ಹಾಕೊಳ್ತಾ ಇದೀನಿ. ಟೊಮೊಟೊನ ನಾವು ಉದ್ದಕ್ ಬೇಕಾದ್ರೂ ಕಟ್ ಮಾಡಿ ಹಾಕೋಬಹುದು, ಇಲ್ಲಾಂದ್ರೆ ಚಿಕ್ಕ ಚಿಕ್ಕದಾಗ್ ಬೇಕು ಅಂದ್ರೂ ಕಟ್ ಮಾಡಿ ಹಾಕೋಬಹುದು. ಈಗ ಟೊಮೊಟೊ ಬೇಯಷ್ಟು ಎಷ್ಟ್ ಬೇಕು ಅಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದೀನಿ. ಮತ್ತೆ ಲಾಸ್ಟಿಗೆ ಕೂಡ ಸಾಲ್ಟ್ನ ಸೇರಿಸ್ತೀವಿ, ಅದಕ್ಕೆ ನೋಡ್ಕೊಂಡು ಉಪ್ಪನ್ನ ಸೇರಿಸ್ಕೊಂಡ್ರೆ ಆಯ್ತು. ಎಷ್ಟ್ ಬೇಕೋ ಅಷ್ಟು ಉಪ್ಪು ಹಾಕೊಂಡು ಇವಾಗ ಚೆನ್ನಾಗಿ ಟೊಮೊಟೊ ಬೇಯೋಷ್ಟು ಫ್ರೈ ಮಾಡ್ಕೊಳ್ಬೇಕು. ಈಗ ಇದಕ್ಕೆ ನಾನು ಒಂದ್ ಸ್ವಲ್ಪ ಅರ್ಶಿನ ಹಾಗೆ ಒಂದ್ ಸ್ವಲ್ಪ ನೀರ್ನ ಹಾಕೊಂಡಿದೀನಿ. ಇದಾದ್ಮೇಲೆ ಇವಾಗ ಒಂದ್ ಸ್ಪೂನ್ ಅಷ್ಟು ಚಿಲ್ಲಿ ಪೌಡರು, ಹಾಗೆ ಒಂದ್ ಸ್ಪೂನ್ ಅಷ್ಟು ಧನಿಯಾ ಪೌಡರು, ಹಾಗೆ ಒಂದ್ ಸ್ವಲ್ಪ ಗರಂ ಮಸಾಲೆ ಬೇಕು ಅಂದ್ರೂ ಹಾಕೋಬಹುದು. ಈಗ ಇದು ಚೆನ್ನಾಗಿ ಬೇಯ್ಬೇಕು. ಇದು ಚೆನ್ನಾಗಿ ಬೇಯ್ಬೇಕಾದ್ರೆ ಇವಾಗ ನಾವು ಇದಕ್ಕೆ ಚಿಕನ್ ಮಸಾಲೆ ಬೇಕಾದ್ರೂ ಹಾಕೋಬಹುದು, ಇಲ್ಲ ಅಂದ್ರೆ ಗರಂ ಮಸಾಲೆ ಬೇಕಾದ್ರೂ ಹಾಕೋಬಹುದು. ಎರಡರಲ್ಲಿ ಒಂದ್ ಹಾಕೊಳ್ಳಿ, ಇಲ್ಲ ಎರಡು ಸ್ವಲ್ಪ ಸ್ವಲ್ಪ ಹಾಕೊಳ್ತೀರಾ ಅಂದ್ರೂ ಹಾಕೋಬಹುದು. ಜಸ್ಟ್ ಹಂಗೆ ಫ್ಲೇವರ್ಗೋಸ್ಕರ, ಮತ್ತೆ ರುಚಿನೂ ಒಂಥರ ಚೆನ್ನಾಗ್ ಬರುತ್ತೆ ಚಿಕನ್ ಮಸಾಲೆ ಹಾಕೊಂಡಾಗ. ಈಗ ತೊಳ್ದಿರಂತಹ ಅಕ್ಕಿ ಎಲ್ಲಾನು ಹಾಕ್ಬಿಟ್ಟು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಬೇಕು. ಇದ್ರಲ್ಲೇ ಮಸಾಲೆಲ್ಲೇ ಸ್ವಲ್ಪ ಅಕ್ಕಿ ಎಲ್ಲ ಹಾಗೆ ಫ್ರೈ ಆಗ್ಬೇಕು. ಆ ರೀತಿ ತೊಳ್ದಿರಂತಹ ಅಕ್ಕಿ ನಾನು ಇವಾಗ ಇಲ್ಲಿ 1-1.5 ಗ್ಲಾಸ್ ಅಷ್ಟು ಅಕ್ಕಿನ ತಗೊಂಡು ಹಾಕೊಳ್ತಾ ಇದ್ದೀನಿ. ನೋಡ್ಕೊಂಡು ನೀರ್ನ ಹಾಕೊಳ್ಳಿ. ನೀರ್ ಒಂಚೂರು ಕಮ್ಮಿ ಇದ್ರೂನು ರೈಸು ಉಡಿ ಉಡಿಯಾಗಿ ಬರುತ್ತೆ, ಅಂದ್ರೆ ಅನ್ನ ಬೆಂದೋಗುತ್ತೆ. ಎರಡು ವಿಶಿಲ್ಗೆ ಕರೆಕ್ಟಾಗಿ ಆಗುತ್ತೆ. ಈ ರೀತಿಯಾಗಿ ರೈಸ್ ಎಲ್ಲ ಹಾಕಿ ಇವಾಗ ನೀರು ಎಷ್ಟು ಬೇಕಷ್ಟು ಹಾಕೊಂಡು ಇನ್ನು ಲಾಸ್ಟಿಗೆ ರುಚಿಗೆ ತಕ್ಕಷ್ಟು ಉಪ್ಪು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ.
ಈಗ ಇದಕ್ಕೆ ಕಟ್ ಮಾಡಿರುವಂತಹ ಕೊತ್ತಂಬರಿ ಮತ್ತೆ ಪುದೀನ ಎರಡನ್ನು ಸಹ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ನಿಂಬೆಹಣ್ಣು ಬೇಕಾದ್ರೂ ನೀವು ಹಾಕೊಳ್ಬೋದು. ನಾನಿಲ್ಲಿ ನಿಂಬೆಹಣ್ಣು ಹಾಕ್ತಾ ಇಲ್ಲ. ಇದು ಟೊಮೊಟೊ ಇರುತ್ತಲ್ಲ, ಅದನ್ನೇ ಹುಳಿ ಟೊಮೊಟೊ ಇರುತ್ತಲ್ಲ, ಅದನ್ನೇ ತಗೊಂಡಿರ್ತೀವಲ್ಲ, ಸೊ ಹಂಗಾಗಿ ನಾನು ನಿಂಬೆಹಣ್ಣನ್ನ ಹಾಕೊಳ್ತಾ ಇಲ್ಲ. ಇದು ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಏನಾದ್ರು ಕಮ್ಮಿ ಇದ್ರೆ ನೋಡಿ ಹಾಕೊಳ್ಳಿ. ಇನ್ನೊಂದ್ ಸ್ವಲ್ಪ ನೀರ್ ಬೇಕು ಅಂದ್ರೆ ನೀರ್ ಸೇರಿಸ್ಕೋಬೋದು. ನೋಡ್ಕೊಂಡು ಹಾಕೊಂಡು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡ್ಕೊಳ್ಬೋದು. ಇದಕ್ಕೆ ಲಾಸ್ಟಿಗೆ ನಿಂಬೆಹಣ್ಣು ಹಾಕೊಂಡು ರೈಸ್ ಉಡಿ ಉಡಿಯಾಗಿ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದ್ರೂ ತೊಳೆದ್ಬಿಟ್ಟು ಹಾಗೆ ಡೈರೆಕ್ಟ್ ಆಗಿ ನಾನು ನೆನೆಸ್ತಾ ಇಲ್ಲ ಅಕ್ಕಿನ, ಹಂಗೇನೆ ಹಾಕೊಳ್ತಾ ಇದ್ದೀನಿ. ಈಗ ಲಾಸ್ಟಿಗೆ ಎಗ್ ಬರುತ್ತಲ್ಲ, ಎಗ್ನ ಸೇರಿಸ್ತಾ ಇದ್ದೀನಿ. ಮೊಟ್ಟೆನ ಬೇಕಾದ್ರೆ ಮಧ್ಯದಲ್ಲಿ ಒಂದ್ ಸ್ವಲ್ಪ ಸ್ವಲ್ಪ ಹಾಗೆ ಕುಯ್ದ್ಬಿಟ್ಟು ಬೇಕಾದ್ರೂ ಹಾಕೋಬೋದು. ನಾನು ಆ ರೀತಿ ಏನು ಹಾಕ್ತಾ ಇಲ್ಲ, ಮಿಕ್ಸ್ ಆಗ್ಬಿಡುತ್ತೆ ಅಂತೇಳಿ ಹಾಗೆ ಇಡೀ ಇಡೀನೇ ಹಾಕ್ತಾ ಇದ್ದೀನಿ. ಇದಕ್ಕೊಂದ್ ಸ್ವಲ್ಪ ರುಚಿಗೆ ತಕ್ಕಷ್ಟು ಎಷ್ಟು ಉಪ್ಪು ಬೇಕೋ ಅಷ್ಟು ನೋಡಿ ಹಾಕೋಬೋದು. ಇದ್ರಲ್ಲೇ ಸ್ವಲ್ಪ ಹೊತ್ತು ಕುದ್ರೆ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಈ ರೀತಿ ಒಂದ್ ಸ್ವಲ್ಪ ಮಿಕ್ಸ್ ಮಾಡಿದ್ರೆ ಆಯ್ತು. ಮತ್ತೆ ಮತ್ತೆ ಏನು ತಿರುಗಿಸ್ಬೇಕು ಅನ್ನೋದೇನಿಲ್ಲ, ಇಲ್ಲಾಂದ್ರೆ ಮೊಟ್ಟೆ ಎಲ್ಲ ಒಡೆದೋಗ್ಬಿಡುತ್ತೆ. ಸೊ ಹಿಂಗಾಗಿ ಇಷ್ಟೇ ಸಿಂಪಲ್ ಆಗಿ ನೋಡಿ, ಒಂದ್ 10 ನಿಮಿಷ ಕಾಲ್ ಗಂಟೆ ಒಳಗಡೆನೆ, 15 ನಿಮಿಷದೊಳಗಡೆ ಫುಲ್ egg biryani ರೆಡಿ ಆಗ್ಬಿಡುತ್ತೆ. ಸಿಂಪಲ್ ಆಗಿ ಮಾಡ್ಬೇಕು ಅಂದ್ರೆ ಈ ರೀತಿಯಾಗಿ ಮಾಡ್ಕೊಳ್ಳಿ. ತುಂಬಾನೇ ರುಚಿಯಾಗಿರುತ್ತೆ, ತುಂಬಾ ಟೇಸ್ಟಿಯಾಗಿರುತ್ತೆ, ಮತ್ತೆ ಬೇಗನೂ ಕೂಡ ಆಗೋಗುತ್ತೆ. ಸಿಂಪಲ್ ಆಗಿ ಜಾಸ್ತಿ ಮಸಾಲೆ ಎಲ್ಲ ರುಬ್ಬೇಕು ಅನ್ನೋದಿಲ್ಲ, ಎಂತದು ಇಲ್ಲ. ಈ ರೀತಿ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಈಗ ವಿಶಿಲೆಲ್ಲ ಹೋದ್ಮೇಲೆ ಯಾವ ರೀತಿ ಬಂದಿದೆ ಅನ್ನೋದನ್ನ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಈ ರೀತಿ ಎಗ್ಗೆಲ್ಲ ಮಧ್ಯ ಮಧ್ಯದಲ್ಲಿರುತ್ತೆ, ನೋಡ್ಕೊಂಡು ಮಿಕ್ಸ್ ಮಾಡ್ಬೇಕಾದ್ರೆ ನೋಡ್ಕೊಂಡು ಮಿಕ್ಸ್ ಮಾಡಿ. ನಾನು ನೋಡಿ ಒಂದು ಮಿಕ್ಸ್ ಮಾಡಕ್ ಹೋಗಿ ಸ್ವಲ್ಪ ತೆಗ್ದೇ ಬಿಟ್ಟೆ ಸೈಡಲ್ಲಿ ಮೊಟ್ಟೆ. ನೋಡ್ಕೊಂಡು ಎಗ್ನ ಇದ್ ಮಾಡ್ಕೊಳ್ಳಿ. ತುಂಬಾನೇ ಚೆನ್ನಾಗಿತ್ತು ಮಾತ್ರ, ಟೇಸ್ಟು ಅಷ್ಟೇ ಸಿಂಪಲ್ ಆಗಿತ್ತು, ಮೈಲ್ಡ್ ಆಗಿತ್ತು. ಮಸಾಲೆ ಎಲ್ಲ ಜಾಸ್ತಿ ಓವರ್ ಆಗಿ ಮಸಾಲೆ ಅಂತೆಲ್ಲ ಏನಿರ್ಲಿಲ್ಲ. ನೀವು ಬೇಕಾದ್ರೆ ಈ ರೀತಿ ಟ್ರೈ ಮಾಡಿ ನೋಡಿ ಯಾವ ರೀತಿ ಬಂತು ಅಂತ ನೀವು ನನಗೆ ತಿಳಿಸಿ ಕಮೆಂಟ್ ಮುಖಾಂತರ. ಹೇಗೆ ಬಂದಿದೆ ಅಂದ್ರೆ ಹೇಗೆ ನಿಮ್ಮ ಮನೆಯಲ್ಲೆಲ್ಲ ಬಂದಿತ್ತು, ನೀವು ಟ್ರೈ ಮಾಡಿ ನನಗೆ ಹೇಳಿ ರೆಸಿಪಿ ಎಷ್ಟು ಇಷ್ಟ ಆಯಿತು ಅಂತ ಹೇಳಿ. ಇದ್ರಲ್ಲೇ ಮಶ್ರೂಮ್ ಕೂಡ ಮಾಡ್ಕೊಳ್ಬೋದು, ಮತ್ತೆ ಪನ್ನೀರ್ದು ಮಾಡ್ಬೋದು, ಸಿಂಪಲ್ ಆಗಿ ಮಾಡ್ಕೋಬೋದು. ನೋಡಿ ಈ ರೀತಿಯಾಗಿ ಆಗಿದೆ, ಸಖತ್ ಟೇಸ್ಟಿಯಾಗಿ ಮತ್ತೆ ಸಿಂಪಲ್ ಆಗಿ ಇತ್ತು, ತುಂಬಾ ರುಚಿಯಾಗಿತ್ತು. ನೀವು ಟ್ರೈ ಮಾಡಿ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್, ಶೇರ್, ಕಮೆಂಟ್ನ ಮಾಡೋದನ್ನ ಮರಿಬೇಡಿ. ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮುಖಾಂತರ ನನಗೆ ತಿಳಿಸ್ಕೊಡಿ. ಟೇಕ್ ಕೇರ್, ಹಾಗೆ ಬಾಯ್ ಬಾಯ್.